ಅರೇ ಶ್ರೀನಿವಾಸ ನಮಸ್ಕಾರ ಬಂಧುಗಳೇ ಈಗಾಗಲೇ ಚಾತುರ್ಮಾಸ ರಂಗೋಲಿಯನ್ನು ಹೇಗೆ ಹಾಕಬೇಕೆಂದು ಹಿಂದಿನ ವಿಡಿಯೋದಲ್ಲಿ ನೋಡಿದ್ದೇವೆ ಈ ಚಾತುರ್ಮಾಸ ರಂಗೋಲಿಯ ಪೂರ್ಣ ಫಲ ಪಡೆಯಬೇಕೆಂದರೆ ನಾವು ಈ ರಂಗೋಲಿ ಹಾಕಿದ ನಂತರ ಚಾತುರ್ಮಾಸ ರಂಗೋಲಿ ಮಂತ್ರ ಅಥವಾ ಕಥೆಯನ್ನು ಅವಶ್ಯವಾಗಿ ಹೇಳಿಕೊಳ್ಳಬೇಕು ಹೇಳಲು ಆಗದಿದ್ದರೆ ಈ ಮಂತ್ರವನ್ನು ಕೇಳುವುದರಿಂದಲೂ ಅಷ್ಟೇ ಫಲ ಪ್ರಾಪ್ತಿಯಾಗುತ್ತದೆ ಈ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ನಲ್ಲಿ ರಂಗೋಲಿ ಮಂತ್ರ ಅಂದರೆ ಕಥೆಯನ್ನು ಕೊಡಲಾಗಿದೆ ಈಗ ಚಾತುರ್ಮಾಸ ರಂಗೋಲಿ ಮಂತ್ರ ಕಥೆಯನ್ನು ಕೇಳೋಣ ಏಕಾದಶಿ ವಿಷ್ಣನ್ನ ದ್ವಾದಶಿ ದ್ವಾರಪಾಲಕರನ್ನ ಇಂದ್ರನ್ನ ಚಂದ್ರನ್ನ ದೇವೇಂದ್ರನ್ನ ಪಂಚಪಾಂಡವರನ್ನು ಕೂಡಿ ಪಗಡಿ ಆಡೋ ಹೊತ್ತಿನ ಒಳಗ ಸಂತಿ ಹರಿತು ಬೇಲಿ ಮುರಿತು ಅಂತ ದ್ವಾರಪಾಲಕರು ಹೇಳಿದರು ಊರೊಳಗೆ ಚಾತುರ್ಮಾಸದ ರಂಗೋಲಿ ಯಾರ ಹಾಕ್ಯಾರ ನೋಡಿಕೊಂಡು ಬಾ ಅಂತ ಹೇಳಿದರು ಗಂಗಿ ಹಾಕ್ಯಾಳ ಗೌರಿ ಹಾಕ್ಯಾಳ ಸಾವಿತ್ರಿ ಸರಸ್ವತಿ ಹಾಕ್ಯಾಳ ಶ್ರೀ ಕೃಷ್ಣನ ತಂಗಿ ಸುಭದ್ರ ಹಾಕಿಲ್ಲ ಅಂತ ಹೇಳಿದರು ಅಕ್ಕಿ ಬೆನ್ನು ಹುರಿ ತಂದು ಬೇಲಿಗೆ ಬಿಗಿರಿ ನರ ತಂದು ತಂದಿಗೆ ಬಿಗಿರಿ ಅಂತ ಅಂದರು ಆಗ ಉದಯ ಕಾಲದಲ್ಲೆದ್ದು ಶ್ರೀಕೃಷ್ಣ ಪರಮಾತ್ಮ ತಂಗಿ ಮನೆ ಕಡೆ ಹೋದ ಯಾಕ ತಂಗಿ ಚಾತುರ್ಮಾಸ್ಯ ನಿಯಮ ಏನು ಮಾಡಿರಿ ಅಂತ ಕೇಳಿದ ಇಂದ್ರನಂಥ ಅಣ್ಣನ್ನ ಬಲ್ಲೆ ಚಂದ್ರನಂಥ ತಮ್ಮನ್ನ ಬಲ್ಲೆ ಅರ್ಜುನನಂಥ ಗಂಡನ್ನ ಬಲ್ಲೆ ವಸುದೇವ ದೇವಕಿ ಅಂತ ತಂದೆ ತಾಯನ್ನ ಬಲ್ಲೆ ಶ್ರೀಕೃಷ್ಣ ಪರಮಾತ್ಮನ ಬಲ್ಲೆ ಅಂದಳು ಹಂಗ ಅಂದ್ರ ಹ್ಯಾಂಗವ ರಂಗೋಲಿ ಹಾಕು ನೇಮ ಹಿಡಿ ಘಟ್ಟ ಬೆಟ್ಟಕ್ಕೆ ಹೋಗಿ ಅಚ್ಚ ಕಲ್ಲು ತಂದು ಅವಳ ಮುತ್ತು ಹಾಕಿ ಪುಟ್ಟಿ ಬೀಸಿ ಶ್ರೀ ಕೃಷ್ಣನ ಗದ್ದುಗೆ ವಿಷ್ಣುಪಾದ ಶಂಖ ಚಕ್ರ ಗದ ಪದ್ಮ ಸ್ವಸ್ತಿಕ ವೃಂದಾವನ ಕೊಳಲು ತಂತಿ ಬೇಲಿ ಹಾಕಲು ಕರು ಮೂವತ್ತ್ಮೂರು ಪದ್ಮಗಳು ಶ್ರೀರಾಮನ ತೊಟ್ಟಿಲು ಸೀತಾ ಸೆರಗು ತುಳಸೀದಳ ಇಷ್ಟೆಲ್ಲ ಹಾಕಬೇಕು ಆನೆ ದ್ವಾರಪಾಲಕರು ಹಾಕಬೇಕು ಅಂತ ಹೇಳಿದ ತಂಗಿ ಸುಭದ್ರ ಬೆಂಚ್ ತಂದು ಹೇಳಿ ಮುತ್ತು ಹಾಕಿ ಕುಟ್ಟಿ ರಂಗೋಲಿ ಅಣ್ಣ ಶ್ರೀಕೃಷ್ಣ ಹೇಳಿದಂತೆ ಹಾಕಿದಳು ಈ ರಂಗೋಲಿಯನ್ನು ಕರಿ ಆಕಳು ಕಟ್ಟಿದಲ್ಲೇ ಬಿಳಿ ಆಕಳು ಬಿಚ್ಚಿದಲ್ಲೇ ಋಷಿಗಳು ಕೂಡುವಲ್ಲಿ ಗಂಗಾ ತಟಾಕದಲ್ಲೇ ದೇವರ ಮುಂದೆ ತುಳಸಿ ಮುಂದೆ ಇಂಥ ಸ್ಥಳದಲ್ಲೇ ಹಾಕಬೇಕು ಸುಭದ್ರ ರಂಗೋಲಿ ಹಾಕಿ ಅರಿಶಿಣ ಕುಂಕುಮ ಅಕ್ಕಿ ಕಾಳು ಅರ್ಘ್ಯ ಕೊಟ್ಟಳು ಐದು ವರ್ಷ ಹಾಕಿದಳು ರಂಗೋಲಿ ಹೋಗಿ ಗುಡ್ಡಾಗಿ ನಿಂತು ಅರಿಶಿಣ ಕುಂಕುಮ ಬೆಟ್ಟಾಗಿ ನಿಂತು ಅಕ್ಕಿ ಕಾಳು ರಾಶಿಯಾಗಿ ನಿಂತು ಅರ್ಘ್ಯ ಕೊಟ್ಟದ್ದು ಹಳ್ಳ ಆಗಿ ಹರಿದು ಮೊದಲನೇ ವರ್ಷ ಶಾವಿಗೆ ಪಾಯಸ ಎರಡನೇ ವರ್ಷ ಎಣ್ಣೋರಿಗೆ ಮೂರನೇ ವರ್ಷ ಮುಚ್ಚೋರಿ ನಾಲ್ಕನೇ ವರ್ಷ ಅನಾರಸ ಐದನೇ ವರ್ಷ ಮಂಡಿಗೆ ಕೊಟ್ಟಳು ಅಣ್ಣ ಆಗಿ ತೆಗೆದುಕೊಂಡ ತಮ್ಮನಾಗಿ ತೆಗೆದುಕೊಂಡ ಶ್ರೀಕೃಷ್ಣ ಪರಮಾತ್ಮನಾಗಿ ತೆಗೆದುಕೊಂಡ ಇಲ್ಲಿಗೆ ಸುಭದ್ರ ಹಾಕಿದ ರಂಗೋಲಿ ಸಂಪೂರ್ಣ ಈ ರೀತಿ ಚಾತುರ್ಮಾಸ ರಂಗೋಲಿಯನ್ನು ಪ್ರತಿನಿತ್ಯ ಹಾಕಿದ ನಂತರ ಈ ಚಾತುರ್ಮಾಸ ರಂಗೋಲಿ ಮಂತ್ರವನ್ನು ಹೇಳಿ ಅಥವಾ ಕೇಳಿ ನಂತರ ಕೃಷ್ಣಾರ್ಪಣ ಎಂದು ಹೇಳಿ ಭಗವಂತನಿಗೆ ಸಮರ್ಪಿಸಿ ರಂಗೋಲಿಯ ಸಂಪೂರ್ಣ ಫಲವನ್ನು ಪಡೆಯಬಹುದು ಈ ಚಾತುರ್ಮಾಸ ರಂಗೋಲಿ ವ್ರತವನ್ನು ಎಲ್ಲ ಸುಮಂಗಲಿಯರು ಐದು ವರ್ಷಗಳವರೆಗೆ ಆಚರಿಸಿ ಮೊದಲನೇ ವರ್ಷ ಶಾವಿಗೆ ಪಾಯಸ ಎರಡನೇ ವರ್ಷ ಎಣ್ಣೋರಿಗೆ ಮೂರನೇ ವರ್ಷ ಮುಚ್ಚೋರಿ ನಾಲ್ಕನೇ ವರ್ಷ ಅನಾರಸ ಹಾಗೂ ಐದನೇ ವರ್ಷ ಮಂಡಿಗೆಯನ್ನು ತನ್ನ ಸಹೋದರನಿಗೆ ಕೊಡಬೇಕು ಚಾತುರ್ಮಾಸ ರಂಗೋಲಿಯ ಮಂತ್ರವನ್ನು ಈ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ನಲ್ಲಿ ಕೊಡಲಾಗಿದೆ